ಹಾಯ್ ಹಲೋ ಎವ್ರಿ ಒನ್, ನಮಸ್ತೆ. Welcome back to my Vidyaraj EduPoint YouTube channel. ಆತ್ಮೀಯ ಸ್ನೇಹಿತರಿಗೆಲ್ಲ ನಮಸ್ಕಾರ. ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಎಸ್, ಇವತ್ತಿನ ಕ್ಲಾಸ್ ಬಂದು ವಿ ಎ ಒದ ವಿ ಎ ಒದ ಕ್ಲಾಸ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಏನಪ್ಪ ಇದು? ಎಸ್, ತುಂಬ ಜನರು ಕೇಳ್ತಾ ಇದ್ದಾರೆ, ಮೇಡಮ್ ವಿ ಎ ಒ ಬಗ್ಗೆ ತಿಳಿಸ್ಕೊಡಿ, ವಿ ಎ ಒ ಅಂದರೆ ಏನು, ಅದರಲ್ಲಿ ಹೇಗೆಲ್ಲ ಒಂದು ಮಾಹಿತಿ ಇರುತ್ತೆ, ಸೊ ಅದನ್ನು ಎಕ್ಸಾಮ್ಸ್ ಹೇಗಿರುತ್ತೆ, ಅದರ ಆಯ್ಕೆ ಹೇಗಿರುತ್ತೆ, ಅದರದ್ದೊಂದು ಕಂಪ್ಲೀಟ್ ಆದಂತಹ ಪ್ರಕ್ರಿಯೆಯನ್ನು ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ದರು. ಸೊ ಹಾಗಾಗಿ ಇವತ್ತು ವಿ ಎ ಒದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಇವತ್ತಿನ ಕ್ಲಾಸಲ್ಲಿ ತಿಳಿಸ್ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ವಿಡಿಯೋನ ಎಲ್ಲಿ ಕೂಡ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡ್ಕೊಂಡು ಬನ್ನಿ ಸ್ನೇಹಿತರೆ. ಎಸ್, ಮೊದಲೇದಾಗಿ ಹೇಳ್ತೀನಿ, ವಿ ಎ ಒ ಅಂತಂದರೆ ವಿಲೇಜ್ ಅಕೌಂಟೆಂಟ್ ಆಫೀಸರ್ ಅಂತ ಕರಿತೀವಿ. ಓಕೆ, ಅಂದರೆ ಕನ್ನಡದಲ್ಲಿ ಗ್ರಾಮ ಲೆಕ್ಕಿಗ ಅಂತ ಕರೆಯುವಂಥದ್ದು. ಎಸ್, ನಿಮ್ಮೆಲ್ಲರಿಗೂ ಸಹ ಗೊತ್ತಿರಬಹುದು ಅಂತ ಭಾವಿಸ್ತೀನಿ. ಇದು ತಹಸೀಲ್ದಾರ್ ಅವರ ಒಂದು ಅಂಡರಲ್ಲಿ, ಅಂದರೆ ಅವರ ಕೆಳಗಡೆ ಇವರು ಬರ್ತಾರೆ ಅಂತಕ್ಕಂಥದ್ದನ್ನು ಗಮನಿಸ್ಕೊಳ್ಳಿ. ಅದೇ ರೀತಿ ಬಂದರೆ ಕರ್ನಾಟಕ ಸರ್ಕಾರದ ರೆವೆನ್ಯೂ ಡಿಪಾರ್ಟ್ಮೆಂಟ್ನಲ್ಲಿ ಬರುತ್ತೆ, ಅಂದರೆ ಕಂದಾಯ ಇಲಾಖೆಯಲ್ಲಿ ಬರ್ತಕ್ಕಂಥದ್ದಾಗಿರುತ್ತೆ. ಸೊ ಇದಷ್ಟು ಮಾಹಿತಿ ಆದರೆ ಇದರೊಂದು ಆಯ್ಕೆ ಹೇಗಿರುತ್ತೆ ಅಂತ ನಿಮಗೆ ಪ್ರಶ್ನೆ ಬರಬಹುದು. ಹಾಗಿದ್ರೆ ಇದರ ಆಯ್ಕೆ ಹೇಗಿರುತ್ತೆ ಅಂತ ನೋಡ್ಕೊಳ್ಳೋಣ. ಅದಕ್ಕೂ ಮುಂಚೆ ಇದರ ಸ್ಯಾಲ್ರಿ ಬಗ್ಗೆ ತಿಳ್ಕೊಳ್ಳೋದು ಇಂಪಾರ್ಟೆಂಟ್ ಇರುತ್ತೆ. ಇದರ ಸ್ಯಾಲ್ರಿ ಬಂದು ಎಷ್ಟಿರುತ್ತೆ ಅಂದರೆ ಟ್ವೆಂಟಿ ಒನ್ ತೌಸಂಡ್ ಫೋರ್ ಹಂಡ್ರೆಡಿಂದ ಹಿಡಿದು ಫಾರ್ಟಿ ಟೂ ತೌಸಂಡ್ವರೆಗೂ ಇರುತ್ತೆ. ಅಬ್ಬಾ, ಇಷ್ಟೊಂದ ಅಂತ ಅನ್ಬೋದು. ಹೌದು ಸ್ನೇಹಿತರೆ, ಇಪ್ಪತ್ತೊಂದು ಸಾವಿರದ ನಾಲ್ಕುನೂರರಿಂದ ಹಿಡಿದು ನಲವತ್ತೆರಡು ಸಾವಿರದವರೆಗೆ ಇರುತ್ತೆ ಅಂತಕ್ಕಂಥದ್ದು. ಸೊ ಹೇಗೆ ಅಂತ ಅಂದರೆ ಅದು ಬೇರೆ ಬೇರೆ ಭತ್ಯೆಗಳಿಗೆ ಅನುಗುಣವಾಗಿ ಈ ಒಂದು ಅಮೌಂಟನ್ನು ಅವರು ಕೊಡ್ತಾರೆ ಅಂತಕ್ಕಂಥದ್ದನ್ನು ಗಮನಿಸ್ಕೊತೀವಿ. ಅದೇ ರೀತಿ ಬಂತಂದರೆ ವಿದ್ಯಾರ್ಹತೆ ಹೇಗಿರುತ್ತೆ, ಏನೆಲ್ಲ ಆಗಿರಬೇಕು, ಸೊ ಇದರಲ್ಲಿ ಏನಾದ್ರೂ ಒಂದು ವಿದ್ಯಾರ್ಹತೆಯನ್ನು ಹೆಚ್ಚು ಕಡಿಮೆ ಮಾಡಿದಾರಾ, ಏನು ಹೆಚ್ಚಾಗಿ ಕೇಳಿದಾರಾ ಅಂತ ನೀವು ಭಾವಿಸ್ಬೇಕು ಭಾವಿಸಬಹುದು ಸಾರಿ. ಸೊ ಏನಪ್ಪ ಅಂತಂದರೆ ನಾವೆಲ್ಲರಿಗೂ ಗೊತ್ತಿರೋ ಹಾಗೆ ಟೆನ್ ಪ್ಲಸ್ ಟೂ ಅಂತ ಹೇಳ್ತೀವಿ. ಅಂದರೆ S S L C plus ಎರಡು ವರ್ಷದ ಪಿ ಯು ಸಿಯನ್ನು ಇಲ್ಲಿ ನಾವು ಮುಗಿಸಿರ್ಬೇಕಾಗತ್ತೆ. ಅದೇ ರೀತಿ ನೀವೇನಾದರೂ ನಾನು ಮುಂದೆ ಡಿಗ್ರಿ ಮಾಡ್ಕೊಂಡಿದ್ದೀನಿ, ಬಿ ಎಡ್ ಮಾಡ್ಕೊಂಡಿದ್ದೀನಿ, ಸೊ ಇನ್ನು ಯಾವುದೋ ಒಂದು ಬೇರೆ ಬೇರೆ ಒಂದು ಹುದ್ದೆಯನ್ನು ನಾನು ಸಾರಿ ಎಜುಕೇಷನನ್ನು ನಾನು ಪಡ್ಕೊಂಡಿದ್ದೀನಿ ಅನ್ನೋದಾದರೆ ಪರವಾಗಿಲ್ಲ, ಹಾಗಿದ್ರೂ ಕೂಡ ಪರವಾಗಿಲ್ಲ. ನಿಮಗೆ ಯಾವುದು ಕ್ವಾಲಿಫೈ ಆಗುತ್ತೆ ಅನ್ನೋದಾದರೆ tenth plus P U C P U C ಆಧಾರದ ಮೇಲೆ ಇರ್ತಕ್ಕಂಥದ್ದು ಈ ವಿ ಎ ಒ ಆಗಿರುತ್ತೆ. ಆಯ್ತಲ್ವಾ? ವಿದ್ಯಾರ್ಹತೆಯನ್ನು ತಿಳ್ಕೊಂಡ್ರಿ. ಸೊ ಇದಕ್ಕೆ ಏಜ್ ಲಿಮಿಟ್ ಏನು ಅಂತ ನೀವು ಕೇಳಬಹುದು. ಎಸ್, ಏಜ್ ಲಿಮಿಟ್ಟು ಮೇನ್ ಇಂಪಾರ್ಟೆಂಟಾಗಿ ಇದಕ್ಕೆ ಬೇಕಾಗಿರ್ತಕ್ಕಂಥದ್ದು. ಎಸ್, ಹಾಗಿದ್ರೆ ಇದರಲ್ಲಿ ಏಜ್ ಬಂದು ಒಬ್ಬೊಬ್ಬರಿಗೆ ಒಂದೊಂದು ಥರ, ಅಂದರೆ ಕ್ಯಾಸ್ಟ್ ವೈಸ್ ನಾವಿಲ್ಲಿ ಗಮನಿಸ್ಕೊತೀವಿ. ಸೊ ಇಲ್ಲಿ ಜನ್ರಲ್ ಅವ್ರಿಗೆ ಬಂದರೆ ಜನ್ರಲ್ ಅವ್ರಿಗೆ ಬಂದರೆ ಹದಿನೆಂಟು ವರ್ಷದಿಂದ ಮೂವತ್ತು ವ ಐದು ವರ್ಷದವರೆಗಿನ ವಯೋಮಿತಿಯನ್ನು ನಾವು ಕಾಣ್ತೀವಿ. ಎಷ್ಟು? ಜನರಲ್ ಅವ್ರಿಗೆ ಹದಿನೆಂಟರಿಂದ ಮೂವತ್ತೈದು ವಯೋಮಿತಿಯನ್ನು ಕಂಡ್ರೆ, ಅದೇ ರೀತಿ ಬಂದರೆ ಒ ಬಿ ಸಿ ಅವ್ರಿಗೆ ಒ ಬಿ ಸಿ ಅವ್ರಿಗೆ ಹದಿನೆಂಟರಿಂದ ಮೂವತ್ತೆಂಟು ವರ್ಷವನ್ನು ನಾವು ಗಮನಿಸ್ಕೊತೀವಿ. ನೆಕ್ಸ್ಟು ಎಸ್ ಸಿ ಮತ್ತು ಎಸ್ ಟಿ ಅವ್ರಿಗೆ ಅದರ ಒಂದು ಏಜ್ ಲಿಮಿಟ್ ಬಂದು ಹದಿನೆಂಟರಿಂದ ನಲವತ್ತು ಅಂತ ಕಾಣ್ತೀವಿ. ಓಕೆ, ಅದೇ ರೀತಿ ಹ್ಯಾಂಡಿಕ್ಯಾಪ್ಟು ಮತ್ತು ವಿಡೋಸ್ ಎಲ್ಲ ಬರ್ತಾರೆ. ಸೊ ಹ್ಯಾಂಡಿಕ್ಯಾಪ್ಟ್ ಅವ್ರಿಗೆ ಬಂದರೆ ಏಜು ಏಯ್ಟೀನಿಂದ ಹಿಡಿದು ಫಾರ್ಟಿ ಫೈವ್ವರೆಗೆ ಇರುತ್ತೆ. ಅದೇ ರೀತಿ ವಿಡೋಸ್, ವಿಧವೆಯರು ಅಂತ ಹೇಳ್ತೀವಿ. ಸೊ ವಿಡೋಸ್ ಅವ್ರಿಗೆ ಏಯ್ಟೀನಿಂದ ಹಿಡಿದು ಫೋರ್ಟಿ ಫೈವ್ವರೆಗೂ ಸಹ ನಾವಿಲ್ಲಿ ಗಮನಿಸ್ಕೊಳ್ತಕ್ಕಂಥದ್ದು. ಅದೇ ರೀತಿ ಎಕ್ಸ್ ಮಿಲ್ಟ್ರಿ ಅವರು, ಆರ್ಮಿಯವರು ಇರ್ತಾರಲ್ವ, ಸೊ ಅವರಿಗೆ ಏಯ್ಟೀನಿಂದ ಹಿಡಿದು ತರ್ಟಿ ಫೈವ್ವರೆಗೂ ಸಹ ಏಜ್ ಲಿಮಿಟೆಡ್ ಇರ್ತಕ್ಕಂಥದ್ದು. ಅದೇ ರೀತಿ ಅವರ ಸರ್ವಿಸ್ದ ಆಧಾರದ ಮೇಲೆ ಪ್ಲಸ್ ತ್ರೀ ಇಯರ್ ಕೂಡ ಅವ್ರಿಗೆ ಒಂದು ಮೀಸಲಾತಿ ಇರಬಹುದು ಇದೆ ಅಂತಕ್ಕಂಥದ್ದನ್ನು ಗಮನಿಸ್ಕೊತೀವಿ. ಸೊ ನಾವಿವಾಗ ಏಜ್ ಬಗ್ಗೆ ತಿಳ್ಕೊಂಡ್ವಿ, ಎಜುಕೇಷನ್ ಬಗ್ಗೆ ತಿಳ್ಕೊಂಡ್ವಿ, ಸ್ಯಾಲ್ರಿ ಬಗ್ಗೆ ತಿಳ್ಕೊಂಡ್ವಿ ಅಲ್ವಾ. ಸೊ ಇದೆಲ್ಲವೂ ಆದ ನಂತರ ನೆಕ್ಸ್ಟ್ ಪ್ರೊಸೆಸ್ ಏನಿರತ್ತೆ ಅಂತ ನೀವು ಕೇಳ್ಬೋದು. ಸೊ ಆ್ಯಸ್ ಯೂಶ್ವಲ್ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ನಾವು ಅಪ್ಲಿಕೇಶನನ್ನು ಹಾಕಬೇಕು. ಎಸ್, ಇದನ್ನು ಆನ್ಲೈನಲ್ಲೇ ಹಾಕೋದ್ರಿಂದ ಇದು ಆನ್ಲೈನ್ ಅಪ್ಲಿಕೇಶನ್ ಆಗಿರುತ್ತೆ. ಎಸ್, ಇದಕ್ಕೆ ಯಾವುದೇ ರೀತಿ ಮಾರ್ಕ್ಸ್ ಕಾರ್ಡನ್ನು ನಾವು ಅಪ್ಲೋಡ್ ಮಾಡೋ ಹಾಗಿರಲ್ಲ, ಇದನ್ನು ಮಾತ್ರ ನೀವು ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಹಾಗಿದ್ರೆ ಅಪ್ಲಿಕೇಶನ್ ಹಾಕೋಕೆ ಏನೆಲ್ಲ ಪ್ರೊಸೆಸ್ ಇರುತ್ತೆ ಅಂತ ಸ್ವಲ್ಪ ಲೈಟಾಗಿ ನೋಡ್ಕೊಂಡು ಬಿಡೋಣಂತೆ. ಅಪ್ಲಿಕೇಶನ್ ಹಾಕೋವಾಗ ನಾವು ಯಾವುದೇ ರೀತಿ ಮಾರ್ಕ್ಸ್ ಕಾರ್ಡನ್ನು ಅಪ್ಲೋಡ್ ಮಾಡೋದಿಲ್ಲ, ಬದಲಾಗಿ ನಾವು ಒಂದೇ ಒಂದು ಫೋಟೋವನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಓಕೆನಾ, ಇದು ನೆನಪಿರಲಿ. ಅದೇ ರೀತಿ ಅಪ್ಲಿಕೇಶನ್ ಹಾಕುವಾಗ ಏನೇನೆಲ್ಲ ಅಲ್ಲಿ ಅಂಶಗಳಿರುತ್ತೋ ಸೊ ಎಲ್ಲವನ್ನು ಸಹ ನೀವು ನಿಮ್ಮ ಮಾರ್ಕ್ಸ್ ಆಗಿರ್ಬೋದು, ನಿಮ್ಮ ಒಂದು ಪರ್ಸೆಂಟೇಜ್ ಆಗಿರ್ಬೋದು, ಸೊ ಎಲ್ಲವನ್ನು ನಿಮ್ಮ ಸಬ್ಜೆಕ್ಟ್ ಆಗಿರ್ಬೋದು, ಎಲ್ಲವನ್ನು ಅಲ್ಲಿ ಏನು ಕೇಳಿಸತ್ತೆ ಕೇಳತ್ತೆ ನೋಡಿ. ಸೊ ನೀವು ಅದನ್ನು ಫಿಲ್ ಮಾಡಿ ಅದನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಅದೇ ರೀತಿ ಬಂದರೆ ನಿಮಗೆ ಫೈನಲ್ ಆಗಿ ಒಂದು ರೆಫ್ರೆನ್ಸ್ ನಂಬರನ್ನು ಅದು ಕೇಳತ್ತೆ. ಸೊ ರೆಫರೆನ್ಸ್ ನಂಬರನ್ನು ಅದು ಕೊಡುತ್ತೆ ನೀವು ಅಪ್ಲಿಕೇಶನ್ ಹಾಕಿದ ಮೇಲೆ. ಸೊ ಆ ನಂಬರನ್ನು ನೀವು ಒಂದು ಕಡೆ ನೋಟ್ ಮಾಡಿ ಇಟ್ಕೊಳ್ಳಿ. ಸೊ ಅದು ನೆಕ್ಸ್ಟು ಬೇಕಾಗತ್ತೆ. ಅದರ್ವೈಸ್ ಬಂದರೆ ಅದರೊಂದು ಪೇಮೆಂಟ್ ಮಾಡಬೇಕಾಗತ್ತೆ. ವಿ ಎ ಒ ಅಪ್ಲಿಕೇಶನ್ ಹಾಕಬೇಕಾದ್ರೆ ಅದಕ್ಕೆ ಪೇಮೆಂಟ್ ಇರುತ್ತೆ. ಸೊ ನಾವಿವಾಗ ಟಿ ಇ ಟಿಗೆ ಅಪ್ಲಿಕೇಶನ್ ಹಾಕುವಾಗ ಸೆವೆನ್ ಹಂಡ್ರೆಡ್ ಹೇಗೆ ಕಟ್ತೀವೋ ಸೊ ಅದೇ ರೀತಿ ಇಲ್ಲಿ ಅಮೌಂಟಲ್ಲಿ ಕಡಿಮೆ ಇರುತ್ತೆ. ಏನು ಎಷ್ಟು ಅಂತ ನೋಡೋದಾದರೆ ಜನ್ರಲ್ ಅವ್ರಿಗೆ ಫೋರ್ ಹಂಡ್ರೆಡ್ ರುಪೀಸ್ ಇರುತ್ತೆ. ಓಕೆ, ಅದೇ ರೀತಿ ಎಸ್ ಸಿ ಮತ್ತು S C S T category ಅವ್ರಿಗೆ, S C S T category ಅವ್ರಿಗೆ ಟೂ ಹಂಡ್ರೆಡ್ ರುಪೀಸ್ ಇರುತ್ತೆ. ಎಸ್, ಇದನ್ನು ಆನ್ಲೈನಲ್ಲಿಯೇ ನೀವು ಎಲ್ಲ ಒಂದು ಪ್ರೊಸೆಸ್ ಕಂಪ್ಲೀಟ್ ಆದ ನಂತರ ಏನು ಮಾಡ್ತೀರಿ, ಇಮಿಡಿಯೇಟಾಗಿ ಈ ಒಂದು ಪೇಮೆಂಟನ್ನು ಮಾಡ್ತಕ್ಕಂಥದ್ದಾಗಿರತ್ತೆ. ಸೊ ನೆಕ್ಸ್ಟು ನಿಮಗೆ ಅಪ್ಲಾ ಇದು ಅಮೌಂಟನ್ನು ಆನ್ಲೈನಲ್ಲಿ ಪೇ ಮಾಡ್ತೀರಲ್ವ, ನಿಮಗೆ ಯಾವ ರೀತಿ ಅವೈಲೇಬಲ್ ಇದೆಯೋ ಪೇಮೆಂಟ್ ಮೆಥಡು, ಸೊ ಆ ರೀತಿ ಮಾಡ್ಕೊಳ್ಬೋದು, ಅದು ನಿಮಗೆ ಬಿಟ್ಟಿದ್ದು. ಅದೇ ರೀತಿ ನೆಕ್ಸ್ಟ್ ಬಂತಂದರೆ ಒಂದು ನಿಮಗೆ ಪೇಮೆಂಟ್ ಮಾಡಿದ ನಂತರ ನಿಮಗೆ ರೆಸಿಪ್ಟ್ ಬರುತ್ತೆ. ಸೊ ಆ ರೆಸಿಪ್ಟನ್ನು ಒಂದು ಏನು ಮಾಡಿ ನೀವು ಡೌನ್ಲೋಡ್ ಮಾಡಿ ನಿಮ್ಮ ಹತ್ರ ಅದನ್ನು ಇಟ್ಕೊಳ್ಬೇಕಾಗತ್ತೆ. ಸೊ ಅದು ಕೂಡ ಬೇಕು. ಎಸ್, ಹಾಗಿದ್ರೆ ನೀವು ಆ ಒಂದು ರೆಸಿಪ್ಟನ್ನು ಡೌನ್ಲೋಡ್ ಮಾಡ್ಕೊಂಡ ನಂತರ ಅದೇ ಒಂದು ವೆಬ್ಸೈಟಿಗೆ ಹೋಗಿ ನೀವೇನು ಮಾಡ್ಕೊಳ್ಳಿ, ಆ ರೆಫರೆನ್ಸ್ ನಂಬರ್ ಏನಿರುತ್ತೆ ನೋಡಿ ಅದನ್ನು ಹಾಕಿಬಿಟ್ಟು ಎಸ್ ಅದನ್ನು ಕಂಪ್ಲೀಟಾಗಿ ಫೈನಲ್ ಮಾಡ್ಕೊಳ್ಳಿ. ಅದಾದ ನಂತರ ನಿಮ್ಗೆ ಗೊತ್ತೇ ಇದೆ ಅಲ್ವಾ, ಸೊ ಯಾವಾಗ ಎಕ್ಸಾಮ್ ಬರುತ್ತೆ, ಏನು ಎತ್ತ ಅಂತ ನಿಮಗೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಆವಾಗ ನೀವು ಹೋಗಿ ಅದನ್ನು ಎಕ್ಸಾಮ್ನ ಅಟೆಂಡ್ ಮಾಡಿದರೆ ಆಗೋಯಿತು. ಸೊ ಇದಷ್ಟು ಏನಾಗಿರುತ್ತೆ ಅಂತಂದರೆ ಒಂದು ವಿ ಎ ಓದ ಆನ್ಲೈನ್ ಅಪ್ಲಿಕೇಶನ್ ಹಾಕುವಂತಹ ಒಂದು ವಿಧ ಆಗಿರುತ್ತೆ. ಎಸ್, ನೆಕ್ಸ್ಟ್ ಬಂದರೆ ಏನಿರುತ್ತೆ, ನಿಮ್ಮ ಎಲ್ಲ ಒಂದು ಡಾಕ್ಯುಮೆಂಟ್ಸು ಕರೆಕ್ಟಾಗೇ ಇರಬೇಕು. ಸೊ ಎಲ್ಲವನ್ನು ಕರೆಕ್ಟಾಗಿ ನೀವು ಹಾಕಬೇಕಾಗತ್ತೆ. ನಂತರದಲ್ಲಿ ವೆರಿಫಿಕೇಷನ್ ಮಾಡುವಂತಹ ಸಾಧ್ಯತೆ ಇರುತ್ತೆ. ಸೊ ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ನೀವು ಅಪ್ಲಿಕೇಶನನ್ನು ಹಾಕುವಾಗ ಇದೊಂದು ಗಮನದಲ್ಲಿಟ್ಕೊಳ್ಳಿ, ಯಾವುದೇ ರೀತಿ ವ್ಯತ್ಯಾಸವನ್ನು ಮಾಡ್ಕೊಳ್ಬೇಡಿ, ಗಡಿಬಿಡಿ ಮಾಡ್ಕೊಳ್ಬೇಡಿ. ಆರಾಮಾಗಿ ನಿಧಾನವಾಗಿ ಎಲ್ಲ ಒಂದು ಇನ್ಫಾರ್ಮೇಷನನ್ನು ಕರೆಕ್ಟಾಗಿ ಫಿಲ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳ್ತೀನಿ. ಸೊ ನೆಕ್ಸ್ಟ್ ಬಂದರೆ ಈ ವಿ ಒ ಒದಲ್ಲಿ ನಾವು ಎಲ್ಲ ತಿಳ್ಕೊಂಡ್ವಿ ಅಲ್ವಾ. ಅದರ ನಂತರ ಇದರಲ್ಲಿ ಪೇಪರ್ ಎಷ್ಟಿರುತ್ತೆ ಮತ್ತು ಯಾವ್ಯಾವೆಲ್ಲ ಒಂದು ಪ್ಯಾಟರ್ನ್ ಇರುತ್ತೆ, ಸಬ್ಜೆಕ್ಟ್ ಯಾವ್ಯಾವೆಲ್ಲ ಇರುತ್ತೆ, ಏನೇನೆಲ್ಲ ಓದ್ಕೋಬೇಕು ನಾವು, ಓದುವಂತಹ ಕ್ರಮ ಏನು, ಪಠ್ಯಕ್ರಮ ಏನು ಅಂತ ನೀವು ಪ್ರಶ್ನೆನ ಕೇಳ್ಬೋದು. ಸೊ ಇದರಲ್ಲಿ ಬಂದರೆ ಪೇಪರ್ ಎರಡು ಇರುತ್ತೆ. ಓಕೆ, ವಿ ಎ ಒದಲ್ಲಿ ಎರಡು ಪೇಪರ್ಗಳನ್ನು ನಾವಿಲ್ಲಿ ಕಾಣ್ತೀವಿ, ಪೇಪರ್ ಒನ್ ಮತ್ತು ಪೇಪರ್ ಟೂ ಅಂತಕ್ಕಂಥದ್ದು. ಎಸ್, ಬಂದರೆ ಫಸ್ಟ್ ಒನ್ ಬಂದರೆ ಪೇಪರ್ ಒನ್ ಅಂತ ಹೇಳ್ತೀವಿ, ಅದು ಕಡ್ಡಾಯ ಕನ್ನಡ ಭಾಷಾ ಪತ್ರಿಕೆ ಅಂತಕ್ಕಂಥದ್ದು. ಎಸ್, ಇದರಲ್ಲಿ ಕೂಡ ಸ್ವಲ್ಪ ಮಾಹಿತಿ ಇದೆ, ಇದನ್ನು ಯಾರ್ಯಾರೆಲ್ಲ ಬರಿಬೇಕು, ಯಾರ್ಯಾರೆಲ್ಲ ಬರೀಬಾರ್ದು, ಓಕೆ, ಯಾರಿಗೆ ಮಾತ್ರ ಇದು ಕಡ್ಡಾಯವಾಗಿರುತ್ತೆ ಅಂತಕ್ಕಂಥದ್ದನ್ನು ತಿಳಿಸ್ಕೊಡ್ತೀನಿ. ಎಸ್, ಪೇಪರ್ ಒನ್ನಲ್ಲಿ ಸಾಕಷ್ಟು ಮಾಹಿತಿಯನ್ನು ಒಳಗೊಂಡಿರುತ್ತೆ. ಅದೇ ರೀತಿ ಬಂದರೆ ಪೇಪರ್ ಟೂ ಕೂಡ ಸಾಮಾನ್ಯ ಕನ್ನಡ ಆಗಿರ್ಬೋದು, ಸಾಮಾನ್ಯ ಇಂಗ್ಲೀಷ್ ಆಗಿರ್ಬೋದು, ಕಂಪ್ಯೂಟರನ್ನು ಇದು ಒಳಗೊಂಡಿರುತ್ತೆ. ಓಕೆ, ಪೇಪರ್ ಟೂ ಅಲ್ಲಿ ಸಾಮಾನ್ಯ ಕನ್ನಡ ಮತ್ತು ಇಂಗ್ಲೀಷು, ಕಂಪ್ಯೂಟರು ಕಡ್ಡಾಯವಾಗಿ ಅದು ಸೆಕೆಂಡ್ ಪೇಪರ್ ಆಗಿರುತ್ತೆ. ಸೊ ಇದಷ್ಟು ಪೇಪರ್ ಒನ್, ಪೇಪರ್ ಟೂದ ಮಾಹಿತಿಯಾಗಿರುತ್ತೆ. ಎಸ್, ಇದ್ರ ಬಗ್ಗೆ ಹೆಚ್ಚೆಚ್ಚು ಮಾಹಿತಿಯನ್ನು ಹೇಳ್ತಾ ಹೋದಾಗೆ ಇನ್ನೂ ಸಾಕಷ್ಟು ಮಾಹಿತಿ ಇರುತ್ತೆ. I think ಈ ಇಷ್ಟು ಮಾಹಿತಿ ನಿಮಗೆ ಖಂಡಿತ ಯೂಸ್ಫುಲ್ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇನ್ನೂ ಹೆಚ್ಚಿಗೆ ಮಾಹಿತಿ ನಿಮಗೆ ಬೇಕು ಅನ್ನೋದಾದರೆ ಖಂಡಿತ ಕಾಮೆಂಟಲ್ಲಿ ಹಾಕಿ. ಪೇಪರ್ ಒನ್ನಲ್ಲಿ ಏನೇನೆಲ್ಲ ಒಂದು ಸಿಲೆಬಸ್ ಇದೆ, ಪೇಪರ್ ಟೂ ಅಲ್ಲಿ ಏನೇನಿದೆ, ಸೊ ಎಲ್ಲವನ್ನು ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. So thank you so much. ಈ ಒಂದು ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದೇ ರೀತಿ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾನೆ ಬನ್ನಿ. ಸೊ ನಿಮಗೆ ಒಳ್ಳೆ ಒಳ್ಳೆ ಕಂಟೆಂಟನ್ನು ಕೊಡಲಿಕ್ಕೆ ನಾನು ಟ್ರೈ ಮಾಡ್ತಾ ಇರ್ತೀನಿ. So thank you so much for everyone. ಆಗಲೇ ಹೇಳ್ದಾಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆನ ಕಾಮೆಂಟಲ್ಲಿ ಬರ್ತಿಳಿಸಿ. Thank you, ನಮಸ್ಕಾರ ಎಲ್ಲರಿಗೂ ಕೂಡ.